Hello guys, good morning. So ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಪಾಪು ಸ್ಕೂಲಲ್ಲಿ ಟ್ರಾವೆಲ್ದು ತೆಮ್ಮಲ್ಲಿ ಏನೋ ಕಾಂಪಿಟೇಷನ್ ಇತ್ತು. ಸೊ ಅದಕ್ಕೆ ನೆನೆ ಆ ಹೆಲಿಕಾಪ್ಟರ್ ನೋಡಿದ್ರಲ್ವಾ ನಿನ್ನೆ ಯಾವ ರೀತಿ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಸೊ ಅವ್ನು ತೊಗೊಂಡು ಹೋದ ಅದನ್ನು. ಆ್ಯಂಡ್ ಪಾಪ ಹುಡುಗರು ನೋಡಿ, ಟ್ಯೂಷನ್ ಹುಡುಗರು ಇಷ್ಟು ಕಂಪ್ಲೀಟ್ ಮಾಡಿದ್ರು ನಿನ್ನೆ ಆ್ಯಕ್ಚುಲಿ. ಸೊ ಅಂದರೆ ಈ ರೀತಿ ಕೊಟ್ಟು ಕಳಿಸ್ಬೇಕು ಅನ್ನೋ ಅಂತ ಹೇಳ್ಬಿಟ್ಟು ಇಷ್ಟು ಕಂಪ್ಲೀಟ್ ಮಾಡಿದ್ರು. ಬಟ್ ಆಮೇಲೆ ಅವ್ರ ಸ್ಕೂಲ್ ಟೀಚರ್ನ ಕೇಳಿದ್ದಕ್ಕೆ ಅವರು ಬೇರೆ ಥರ ಹೇಳಿದ್ರು, ಅದಕ್ಕೋಸ್ಕರ ನಾವು ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು ಆದರೆ. ಸೊ ಇವಾಗ ಇಡ್ಲಿ ಮಾಡಿದ್ದೆ, ಇಡ್ಲಿ ತಿನ್ಬಿಟ್ಟು ಹೋದ. ಇವಾಗ ನಮಗೆ ಏನಾದರೂ ಮಾಡ್ಕೋಬೇಕು. ಕಂಟಿನ್ಯೂ ಆಗುತ್ತೆ ವ್ಲಾಗು, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ಪಾಪು ಸ್ಕೂಲ್ಗೆ ಹೋಗೋದಕ್ಕೂ ಮುಂಚೆ ಸ್ಪೀಚ್ನ ಪ್ರಾಕ್ಟೀಸ್ ಮಾಡ್ತಿದ್ದ ನೋಡಿ.
Helicopter, helicopter going to sky. Helicopter help to people.
Thank you.
Two.
ಸಾಕು.
ಇದೆ ಗೈಸ್ ನಮ್ಮದು ನೈಟೆಲ್ಲ ಪರಿಶ್ರಮ. ಇಲ್ಲಿ ನೋಡಿ ಈಗ ಬಂದಿತ್ತು, ನೋಡಿದ್ರಲ್ವಾ? ಹೆಂಗಿದೆ ಬುಜ್ಜಿ ಅದು? ಒಂದತ್ರ ನಿಲ್ಲಲ್ಲ ನೀನು, ಬಾ ಇಲ್ಲಿ.
ನೋಡಿದ್ರಲ್ವಾ ಗೈಸ್, ಓವರ್ ನೈಟ್ ಕೂತ್ಕೊಂಡು ಮಾಡಿದ್ದಕ್ಕೂ ಎಷ್ಟು ಚೆನ್ನಾಗಿ ಬಂದಿತ್ತು ಹೆಲಿಕಾಪ್ಟರ್ ಅಂತ ಹೇಳ್ಬಿಟ್ಟು. ಸೊ ಇವಾಗ ಪಾಪು ಸ್ಕೂಲ್ಗೆ ಹೋಗ್ತಾ ಇದ್ದ. ಸೊ ಸ್ಕೂಲ್ ಹೋದ್ಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡಿದ್ದು.
ಗೈಸ್ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾಯಿತು. ಸೊ ಇನ್ನು ತಲೆ ಒಂದು ಬಾಚ್ಕೋಬೇಕಷ್ಟೇ. ಪಾಪು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಅವ್ರಿಗೆ ಕಾಂಪಿಟೇಷನ್ ಇದೆ ಅಂತ ಹೇಳಿದ್ನಲ್ವಾ, ಅದಕ್ಕೆ ಪೇರೆಂಟ್ಸ್ನು ಕೂಡ ಇನ್ವೈಟ್ ಮಾಡಿದ್ರು. ನನ್ನ ಹಸ್ಬೆಂಡ್ ಬರಲ್ಲ ಅಂದರು. ಸೊ ಅದಕ್ಕೆ ನಾನು ಒಬ್ಬಳೇ ಹೋಗ್ಬಿಟ್ಟು ಬರ್ತೀನಿ. ಅದಕ್ಕೂ ಮುಂಚೆ ಮನೇಲಿ ದೀಪ ಹಚ್ಬಿಟ್ಟು ಆಮೇಲೆ ಹೋಗೋಣ ಬನ್ನಿ. ಇವಾಗ ಬನ್ನಿ ಹೋಗೋಣ. ಕೀಯಲ್ಲಿ ಗೈಸ್ ಇವಾಗ ಪೂಜೆ ಎಲ್ಲ ಮಾಡಿದ್ದಾಯ್ತು, ಬನ್ನಿ ಹೋಗೋಣ. ನೋಡಿ ಇವರು ಬೈಕ್. ಓಕೆ ಗೈಸ್, ಸ್ವೆಟ್ರ್ ಎಂತಕ್ಕೆ ಹಾಕಿರೋದು ಅಂದರೆ ಫುಲ್ಲು ಇನ್ನೂ ಕೂದಲು ಒಣಗಲಿಲ್ಲ. ಸೊ ಸ್ವಲ್ಪ ಕೂದಲೆಲ್ಲ ಎತ್ಕೋಬೇಕಲ್ವ, ಅದಕ್ಕೋಸ್ಕರ ಅಷ್ಟೇ. ಅಲ್ಲೋದ್ಮೇಲೆ ಸಿಗ್ತೀನಿ.
ಈಗ ನಾನು ಪಾಪು ಸ್ಕೂಲ್ ಹತ್ರ ಬಂದಿದ್ದೀನಿ. ಯೂಶ್ವಲಿ ಯಾವಾಗಲೂ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗ್ತಾಯಿದ್ವಿ. ಇವತ್ತು ಒಬ್ಬಳೇ ಹೋಗೋದಕ್ಕೆ ಏನೋ ಒಂಥರ ಬೇಜಾರಾಗ್ತಿತ್ತು. ಬಟ್ ಅಲ್ಲಿ ಹೋದ್ಮೇಲೆ ಪೇರೆಂಟ್ಸ್ ಎಲ್ಲರೂ ಮಾತಾಡಿಸ್ತಾಯಿದ್ರು, ಟೀಚರ್ ಎಲ್ಲ ಮಾತಾಡಿಸ್ತಾಯಿದ್ರು, ಒಂಥರ ತುಂಬ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಪೇರೆಂಟ್ಸ್ ಎಲ್ಲರೂ ಏರೋಪ್ಲೇನ್ ಆಗಿರ್ಬೋದು, ರಾಕೆಟ್ ಆಗಿರ್ಬೋದು, ಹೆಲಿಕಾಪ್ಟರ್ ಆಗಿರ್ಬೋದು, ಅವ್ರವ್ರ ಎಫರ್ಟ್ನಾಕಿ ಮಾಡಿ ಕಳಿಸಿದ್ರಲ್ವ, ಅದು ನೋಡ್ತಾ ಇದ್ದಾಗ ನಾನು ಮಾಡಿದ್ದು ಏನೇನೂ ಅಲ್ಲ ಅಂತ ಅನ್ನಿಸ್ತು. ಕೆಲವೊಬ್ರು ಹೇಳ್ತಾಯಿದ್ರು ನಾವು 12:30 ಆಗಿತ್ತು ಮಲಗೋ ಅಷ್ಟರಲ್ಲಿ ಅಂತ. ಸೊ ತುಂಬ ಎಫರ್ಟ್ ಹಾಕಿದ್ರು. ಆ್ಯಂಡ್ ಇದರಲ್ಲಿ ಮಕ್ಕಳಿಗೆ ಏನೋ ಒಂಥರ ಎಂಕರೇಜ್ಮೆಂಟ್ ಮಾಡೋ ಥರ ಈ ಥರ ಪೇರೆಂಟ್ಸ್ನ ಕರೆಸೋದ್ರಿಂದ ಮಕ್ಳಿಗೂ ಏನೋ ಒಂಥರ ಖುಷಿ ಆಗುತ್ತಲ್ವ, ಅದರಿಂದ ಅಷ್ಟೇ.
ನನ್ನ ಪಾಪುಗೆ ಇಲ್ಲಿ ಲ್ಯಾಂಗ್ವೇಜ್ದು ಇಶ್ಯೂ ತುಂಬ ಇದೆ. ಯಾಕಂದರೆ ಇವನು ಕನ್ನಡ ಮತ್ತು ತೆಲುಗುನ ಅರ್ಥ ಮಾಡ್ಕೊಳ್ತಾನೆ, ಮಾತಾಡೋಕ್ಕೆ ಬರಲ್ಲ. ಇಲ್ಲಿ ಆಲ್ಮೋಸ್ಟ್ ಹಿಂದಿ ಮತ್ತು ಇಂಗ್ಲೀಷ್ ಹುಡುಗರು ಜಾಸ್ತಿ ಇದ್ದಾರೆ. ಇಂಗ್ಲೀಷ್ ಅನ್ನೋದಕ್ಕಿಂತ ಹಿಂದಿ ಹುಡುಗರು ಜಾಸ್ತಿ ಇದ್ದಾರೆ. ಸೊ ಅದರಿಂದ ಅವನಿಗೆ ಕಮ್ಯುನಿಕೇಷನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರ ಜೊತೆ ಎಲ್ಲ. ಬಟ್ ಇತ್ತೀಚೆಗೆ ಲೈಕ್ ಈ ಒಂದು 1 ಮಂತ್ ಇಂದ ಅವನು ಇಂಗ್ಲೀಷ್ ಒಂದೊಂದು ವರ್ಡ್ ಮಾತಾಡೋಕ್ಕೆ ಶುರು ಮಾಡಿದ್ದಾನೆ ಆ್ಯಂಡ್ ಸೆಂಟೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಇನ್ನು ಹಿಂದಿ ಅಂತೂ ಒಂದು ಸ್ವಲ್ಪ ಮಾತಾಡೋದಕ್ಕಂತೂ ಅವ್ನಿಗೆ ಚೆನ್ನಾಗಿ ಬರ್ತಾಯಿದೆ. ಯಾಕಂದರೆ ಆಲ್ಮೋಸ್ಟ್ ನಾನು ಟ್ಯೂಷನಲ್ಲೂ ಕೂಡ ಹಿಂದಿ ಹುಡುಗರೇ ಇರೋದ್ರಿಂದ ಅವನಿಗೆ ಹಿಂದಿ ಬೇಗ ಕಲಿತಾ ಇದ್ದಾನೆ ಅವನು. ಆ್ಯಂಡ್ ಇಂಗ್ಲೀಷ್ ಕೂಡ ಬೇಗ ಕಲಿತಾ ಇದ್ದಾನೆ. ಮಾರ್ನಿಂಗ್ ನೋಡಿದ್ರಲ್ವ ಸ್ಪೀಚ್, ಅದನ್ನೇ ಇಲ್ಲಿ ಬೇರೆ ಟೀಚರ್ ಹತ್ರ ಹೇಳ್ತಾ ಇದ್ದ. ಸೊ ತುಂಬ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡ್ತಾ ಇದ್ದಾಗ. ಕೆಲವೊಂದು ಸಲ ಅನಿಸುತ್ತೆ ಇಂಗ್ಲೀಷ್ ಅನ್ನೋದು ಮ್ಯಾಟರ್ ಅಲ್ಲ, ಬಟ್ ಆದರೆ ನಿಜ ಹೇಳ್ತೀನಿ, ಇಂಗ್ಲೀಷ್ ಬರ್ತಾಯಿದ್ರೆ ನಮಗೇನೋ ಗೊತ್ತಿಲ್ಲದೆ ಇರೋಂಥ ಕಾನ್ಫಿಡೆನ್ಸ್ ಇರುತ್ತೆ ನಮಗೆ. ಅದು ಫೇಸ್ ಮಾಡಿರೋರಿಗೆ ನಿಜವಾಗ್ಲೂ ಗೊತ್ತಾಗುತ್ತೆ. ಇಂಟರ್ವ್ಯೂಸ್ಗೆ ಹೋದಾಗ ಆಗಿರ್ಬೋದು, ಅಥವಾ ಯಾರ ಹತ್ರ ಆದರೂ ಒಬ್ರು ಹತ್ರ ನಾವು ಹೊಸಬ್ರ ಹತ್ರ ಕಮ್ಯುನಿಕೇಷನ್ ಮಾಡಬೇಕು ಅಂದಾಗ ನಮಗೆ ಎಲ್ಲ ಒಂದು 2-3 ಲ್ಯಾಂಗ್ವೇಜಸ್ ಬರ್ತಿದೆ ಅಂದರೆ ನಾವು ಈಸಿಯಾಗಿ ಅದನ್ನ ಫೇಸ್ ಮಾಡ್ತೀವಿ. ಸೊ ಇದು ನಾನು ಫೇಸ್ ಮಾಡಿದ್ದೀನಿ ಸ್ಟಾರ್ಟಿಂಗ್ ಡೇಸಲ್ಲಿ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಬಟ್ ಇವಾಗ ಅಟ್ಲೀಸ್ಟ್ ನನಗೆ ಮ್ಯಾನೇಜಬಲ್ ಇಂಗ್ಲೀಷ್ ಮತ್ತು ಮ್ಯಾನೇಜಬಲ್ ಹಿಂದಿ ಎಲ್ಲ ಬರುತ್ತೆ. ಸೊ ನಾನು ನಿಜವಾಗ್ಲೂ ಇವಾಗ ಭಯ ಅಂತ ಅನಿಸಲ್ಲ. ಸೊ ನನ್ನ ಮಗ ಮಾತಾಡ್ತಾ ಇದ್ದಾಗ ಅವ್ನು ಇನ್ನೂ ಚೆನ್ನಾಗಿ ಕಲೀಲಿ ಅನ್ನೋ ಒಂದು ಪ್ರೌಡ್ ಫೀಲ್ ಬರುತ್ತೆ ನನಗೆ. ಸೊ ಹಾಗೆ ಮಾಂಟ್ 1, ಮಾಂಟ್ 2, ಮಾಂಟ್ 3, ಈ ಮೂರಕ್ಕೂ ಬೇರೆ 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 ಆ್ಯಕ್ಟಿವಿಟೀಸ್ ಕೊಟ್ಟಿದ್ದರು. ಆ್ಯಂಡ್ ಪೇರೆಂಟ್ಸ್ನೆಲ್ಲ ಕರೆಸಿದ್ರು. ಪೇರೆಂಟ್ಸು ತುಂಬ ಅದ್ರ ಬಗ್ಗೆ ಹಿಂಗೆ ಮಾಡಿದ್ವಿ ಹಂಗೆ ಮಾಡಿದ್ವಿ ಅಂತ ಹೇಳ್ತಾಯಿದ್ರು. ತುಂಬ ಖುಷಿಯಾಗಿದ್ದರು ಎಲ್ಲರೂ. ಸೊ ಮತ್ತು ನಮ್ಮ ಪಾಪುದು ಮತ್ತು ಇವರಿಬ್ಬರು ಇದು ಫ್ರೆಂಡ್ಶಿಪ್ ನೋಡಿ ನನಗೆ ಏನೋ ಒಂಥರ ಅನ್ನಿಸ್ತಾ ಇತ್ತು. ಇವ್ನು ಕಾಟ ಕೊಡ್ತಾಯಿದ್ರೆ ಅವ್ನು ಹೊಡೆಯೋಕೆ ಬರ್ತಿದ್ದ. ಸೊ ಆ ಥರ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ನಮ್ಮ ಪಾಪು ಕೈಯಲ್ಲಿ ಒಂದಷ್ಟು ಕ್ಲಿಪ್ ತಗೊಂಡು ಅಲ್ಲಿ ಒಂದೆರಡು ಫೋಟೋಸ್ ಎಲ್ಲ ತಗೊಂಡು ಅಲ್ಲಿಂದ ವಾಪಸ್ ಆದೆ. ಹಾಗೆ ನಮ್ಮ ಪಾಪುನ ಜೊತೆಲೇ ಕರ್ಕೊಂಡು ಬಂದೆ. ಬರಬೇಕಾದ್ರೆ ನಾವು ಆಟಾಡೋ ಆಟಗಳು ನೋಡಿ.
ಏನೇನ್ ತಗೊಂಡೆ? ಹಾ, ಕೋಕೋನಟ್. ಇವತ್ತು ನಮ್ಮಿಬ್ಬರದೇ ದಿನ ಅಲ್ಲ, ಹಂಗೆ ತಿರ್ಗ್ಲಾಡಕ್ ಹೋಗ್ಬಿಡೋಣ ಎಲ್ಗಾದ್ರು.
ಅಮ್ಮ, ನಂಗೆ
ಹೇಳು, ಎಲ್ಗಾದ್ರೂ ತಿರ್ಗ್ಲಾಡಕ್ ಹೋಗೋಣ.
ಬೇಡ, ತಿನ್ನಿ ಬೇಡ.
ಇವಾಗ ನೀನೇ ತಾನೇ ಇದನ್ ಕೊಡ್ಸೋದಿದ್, ಕಲ್ಲಂಗಡಿ ಕೊಡ್ಸಿದೀನಿ, ಇನ್ನೇನು
ತಿನ್ನಿ.
ತಿಂಡಿ ಎಲ್ಲ ಇಲ್ಲ, ಇನ್ನಿದೆ.
ಅಮ್ಮ, ತಿನ್ನ.
ಅದ್ಯುತ್
ಇಲ್ಲೊಂದು ಪೀಸ್ ಹಾಳಾದ ಹಾಗೆ ನೋಡಮ್ಮ, ಎರಡು ಪೀಸ್, ಇಲ್ಲೊಂದು ಇಲ್ಲೊಂದು.
ಇವಾಗ ಸೈಡಿಗೆ ಬಂದ್ರೆ ಸರಿ ಇಲ್ಲ, ನಾನು ಎದ್ದೋಗ್ತೀನಿ.
ನೀನು ನೀನು ಚಾಕೋತ್.
ಅಯ್ಯಪ್ಪ,
ಹೇಳು, ನಾವೇನೇನ್ ಮಾಡ್ಕೊ ಬಂದ್ರಿ ಬರ್ಬೇಕಾದ್ರೆ, ಏನೇನ್ ತಿನ್ಕೊಂಡ್ ಬಂದ್ವಿ ಅಂತ.
ನೀವು ಬಿಡು, ಫುಲ್ ಎಂಜಾಯ್ ಮಾಡಿರ್ತೀರ.
ಫಸ್ಟು ಎಳ್ನೀರ್ ಕುಡ್ಕೊಂಡು, ಆಮೇಲೆ ವಾಟರ್ ಮಿಲನ್ ತಗೊಂಡು,
ನನಗೆ ಎಳ್ನೀರಲ್ಲಿ
ಇಲ್ಲ, ನಂಗೆ
ಆಮೇಲೆ
ಇಲ್ಲೈತೆ.
ಪಾಪ ತೆಗೆದ್ಬಿಡ.
ಪಾಪ ತೆಗೆದುಕೊಳ್ಳೋದು.
ಆಂಟಿ ಅಂಗಡಿ ಹತ್ರ ಹೋಗಿ ಆಂಟಿ ಜೊತೆ ಮಾತಾಡ್ಕೊಂಡು ಅಲ್ಲೊಂದು ಟೀ ಕುಡ್ಕೊಂಡು ಎಮ್ರೆಯಿಂದ ಹಿಡ್ದು
ಪ್ಲೀಸ್ ಇರಮ್ಮ, ನಾನು ಹೋಗ್ತೀನಿ ನೋಡಿ. ಹೇಳೋ ಮಾತು ಕೇಳಲಿಲ್ಲ ಅಂದ್ರೆ ಅದೆಲ್ಲ ನೀರ್ ನೀರಾಗುತ್ತೆ.
ಎಮ್ರೆಯಿಂದ ಹಿಡ್ದು ಚೌಡ್ದೆ ಚಮ್ಮೆನಹಳ್ಳಿನ ಚೌಡ್ದೆನಹಳ್ಳಿನ ಅದು
ಎಮ್ರೆ ಆದ್ಮೇಲೆ ಚಮ್ಮನಹಳ್ಳಿ ಬರೋದು.
ಅಲ್ಲಿವರೆಗೂ ಟ್ರಾಫಿಕ್ ಇತ್ತು ಕೇಳು. ಹೆಂಗ್ ಅಮ್ಮ, ಹೆಂಗಮ್ಮ ಓಡಿಸಿದ್ ಮಮ್ಮಿ?
ತೋರ್ಸ್
ಸಂದಿಲೆ ಹಿಂಗೆ
ತಿನ್ನೋ.
ಅಲ್ಲೇ ದಾರಿಯಲ್ಲಿ ಬರ್ಬೇಕಾದ್ರೆ ಹೇಳ್ದೆ, ಡ್ಯಾಡಿಗೆ ಹೇಳ್ಬೇಕು ನೀನು, ಮಮ್ಮಿ ಸೊಂದೆಲೆಲ್ಲ ಓಡಿಸ್ಕೊಬತ್ತು ಗಾಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಅವ್ರು ಹೇಳ್ತಾ ಇರೋದು.
ಆಟಗಳು ಆಡ್ಬೇಡ, ಸುಮ್ಮನೆ ಇರು. ಓ ಸರಿ ಆಯ್ತು, ಹಿಂದಕ್ಕೆ ನಡಿ.
ಏ ಓವರ್ ಆಕ್ಷನ್.
ರಕ್ತ ಬತ್ತೈತೆ, ಹಾಸ್ಪಿಟ್ಲ್ಗೆ ಹೋಗೋಣ. ಹಾಸ್ಪಿಟ್ಲಿಗೆ
ಅಯ್ಯೋ ಏನಾಯ್ತು? ಕರ್ಕೋ ಕರ್ಕೋ ಚಿನ್ನಿ, ಬೇಗ ಕೈಗೆ ಬ್ಯಾಂಡೇಜ್ ಹಾಕು ಚಿನ್ನಿ.
ಜೇರಕ ಹೋಗ್ಲ, ಕಾಲ್ ತಗ್ಲತ್ತೆ.
ಗೈಸ್, ಇವತ್ತು ನಮ್ಮೂರಲ್ಲಿ hindu samajyotsava ಮಾಡ್ತಾ ಇದ್ರು. ಸೊ ಅದಕ್ಕೆ goravanahalli Lakshmi ದೇವಿನ ತರಿಸಿದ್ರು. ಸೊ ಅದಕ್ಕೋಸ್ಕರ ನಾನು ಮತ್ತೆ ನಮ್ಮ ಅತ್ತೆ ಇಬ್ರು ಬಂದಿದೀವಿ. ಸೊ ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು. ತೆಂಗಿನಕಾಯಿ ಹಾಕಿರ್ಲಿಲ್ಲ ಅದ್ರಲ್ಲಿ.
ಪೂಜೆ ಸಾಮಾನೆಲ್ಲ ತಗೊಂಡು ನಾವು ಹೋಗೋ ಅಷ್ಟರಲ್ಲೇನೆ ಅದು ಕುಂಕುಮಾರ್ಚನೆ ಎಲ್ಲ ಆಗೋಗಿತ್ತು. ಸರಿ ಆಯಿತು, ದೀಪ ಆದರೂ ಬೆಳಗೋಣ ಅಂತ ಹೇಳಿಬಿಟ್ಟು ಇಲ್ಲೇ ನಮ್ಮೂರವ್ರು ಅಂದರೆ ನಮ್ಮ ಏರಿಯಾದವರೆಲ್ಲ ಕೂತಿದ್ರು. ಸೊ ಅವ್ರ ಜೊತೆಲ್ಲ ನಾವು ಕೂತ್ಕೊಂಡಿದ್ವಿ. ಇವರೆಲ್ಲನೂ ಕುಂಕುಮಾರ್ಚನೆ ಮಾಡಬೇಕಾದ್ರೆ ಇದ್ರಂತೆ. ಸೊ ನಾನು ಟ್ಯೂಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಬರೋದು ಲೇಟ್ ಆಯಿತು, ಅಡುಗೆ ಎಲ್ಲ ಮಾಡಿಕ್ಬಿಟ್ಟು ಬಂದಿದ್ದು. ಸೊ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಲಕ್ಷ್ಮೀ ದೇವಿ. ನಿಜವಾಗ್ಲೂ ನೋಡ್ತಾ ಇದ್ರೆ ನೋಡ್ಕೊಂಡು ಇದ್ಬಿಡ್ಬೇಕು ಅಂತ ಅನ್ನಿಸ್ತು. ನೀವೇನಾದರೂ ನಿಮ್ಮ ಮನಸ್ಸಲ್ಲಿ ಏನಾದ್ರು ಕೋರಿಕೆಗಳಿದ್ರೆ ಬೇಡ್ಕೊಬಿಡಿ ಬೇಗ ಗೈಸ್, ದೇವ್ರ ಹಾಗೆ ನಿಮಗೆ ವರ ಕೊಟ್ಬಿಡ್ಲಿ.
ಆಮೇಲೆ ಇಲ್ಲಿ ಶಿವ ಪಾರ್ವತಿದು ಮದುವೆ ಮಾಡುವಂಥ ಸೀನ್ನ ಕೂಡ ರೀಕ್ರಿಯೇಟ್ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಪಲಾವ್. ಅದನ್ನು ತಗೊಂಡು ಮನೇಲಿ ಮಾಡಿರೋ ಪಲಾವ್ ಜೊತೆ ಊಟನ ಕಂಪ್ಲೀಟ್ ಮಾಡಿ ಇವತ್ತಿನ ಡೇನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ಹೇಳಿ, ಒಂದು ಶೇರ್ ಮಾಡಿ ಅಷ್ಟೇ guys. Bye bye, take care, see you.